ಉತ್ತರ ಪ್ರದೇಶದ ಪ್ರಯಾಗರಾಜ್ನಲ್ಲಿ ನಡೀತಾ ಇರುವ ಕುಂಭಮೇಳಕ್ಕೆ ಸರ್ಕಾರ ಹಣದಲ್ಲಿ ಅಧ್ಯಯನಕ್ಕೆ ಹೊರಟಿರುವುದಾಗಿ ಕೇಳಿ ಬರ್ತಾ ಇರುವ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದು ಕಾಗವಾಡ ಶಾಸಕ ರಾಜು ಕಾಗೆ ಹೇಳಿದರು. ಶನಿವಾರ ಶೇಡಬಾಳ ಪಟ್ಟಣದ ಕಲ್ಲಾಳದಲ್ಲಿ ಸಣ್ಣ ನೀರಾವರಿ ಇಲಾಖೆಯಿಂದ ಮಂಜೂರಾದ ಸುಮಾರು ಒಂದು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಬ್ರಿಡ್ಜ್ ಕಮ್ ಬಾಂದಾರ್ ನಿರ್ಮಾಣ ಕಾಮಗಾರಿಗೆ ಪೂಜೆಯನ್ನ ಸಲ್ಲಿಸಿ ಚಾಲನೆ ನೀಡಿ ಸುದ್ದಿಗಾರರೊಂದಿಗೆ ಮಾತನಾಡಿ, ಕುಂಭಮೇಳಕ್ಕೆ ವೈಯಕ್ತಿಕವಾಗಿ ತಮ್ಮ ಇಚ್ಛೆ ಅನುಸಾರ ಹೋಗಿ ಬರ್ತಿದ್ದಾರೆ, ಆದರೆ ನಾವು ಸರ್ಕಾರದಿಂದ ಶಾಸಕರು ಕುಂಭಮೇಳಕ್ಕೆ ಹೋಗ್ತಾ ಇರುವುದಾಗಿ ಕೆಲ ಮಾಧ್ಯಮಗಳಲ್ಲಿ ನೋಡಿದ್ದೇನೆ, ಇದು ಶುದ್ಧ ಸುಳ್ಳು, ಇದು ವಿರೋಧ ಪಕ್ಷದ ಆರೋಪ, ಇದರಲ್ಲಿ ಹುರುಳು ಇಲ್ಲ ಎಂದು ಹೇಳಿದರು.
ಈಗ ನಿನ್ನೆ ಟಿ ವಿಯಲ್ಲಿ ನನಗೊಂದು ಸುದ್ದಿ ನೋಡಿದ್ದೀನಿ ನಾನು, ಮಹಾಕುಂಭಕ್ಕೆ ಎಲ್ಲ ಎಮ್ ಎಲ್ ಎಗಳು ಎಲ್ಲ ಕಮಿಟಿ ಮೆಂಬರ್ಸು ಹೊಂಟಿದ್ದಾರೆ ಅಂತೇಳಿ ಒಂದು ಸುದ್ದಿ ಬಂದಿದ್ದು. ಅದು ಸತ್ಯಕ್ಕೆ ದೂರವಾದದ್ದು. ಯಾವುದೇ ನನ್ನ ಗಮನಕ್ಕನಕ ಏನೂ ಇಲ್ಲ, ನಾನು ಅನಕ ಹೊಂಟಿಲ್ಲ. ಯಾರ್ಯಾರು ಎಮ್ ಎಲ್ ಎಗಳು ಮತ್ತು ಮೊನ್ನೆ she D K Shivakumar ಹೋಗಿ ಬಂದರು, ಅವ್ರ ಕುಟುಂಬ ಸಂಕಟ ಹೋಗಿ ಬಂದರು, ಅವ್ರೇನು ಸರ್ಕಾರಿ ಇದರಲ್ಲಿ ಹೋಗಿ ಬಂದ್ರ ಇಲ್ಲ, ಅವ್ರು ಯಾರ್ಯಾರೋ ತಮ್ಮ ಭಕ್ತಿ ಭಾವನೆಗಳಿಂದ ತಾವು ಸ್ವಂತವಾಗಿ ಹೊಂಟಿದ್ದಾರೆ. ಅದರ ಸರ್ಕಾರದ ವತಿಯಿಂದ ಯಾವ ಎಮ್ ಎಲ್ ಎನೂ ಒಬ್ಬ ಎಮ್ ಎಲ್ ಎನೂ ಕುಂಭಮೇಳಕ್ಕೆ ಹೋಗ್ತಾ ಇಲ್ಲ. ಇದು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ನಾನು ಅನ್ಕ ಹೋಗ್ತಾ ಇಲ್ಲ. ಏನೋ ನನ್ನ ಹೆಸರು ಅಲ್ಲಿ ಬಂದಿದೆ ಅಂತೇಳಿ ಯಾರೋ ನನಗೆ ಫೋನ್ ಮಾಡಿ ಹೇಳಿದ್ರು. ಆದರೆ ಇದು ಏನೋ ಒಂದು ಫೇಕ್ ಇದೆ, ಇದು ಇದು ಸುಳ್ಳಿದೆ. ಅದಕ್ಕಾಗಿ ಇದನ್ನೆಲ್ಲ ತಾವು ಗಮನಕ್ಕೆ ತೆಗೆದುಕೋಬೇಕು. ಎರಡನೇದು, ಬಸವೇಶ್ವರ ಯಾತ್ರೆ ನೀರಾವರಿಗೆ ಈಗಾಗಲೇ ನನಗೆ ಮುನ್ನೂರು ರೂಪಾಯಿ ಮುನ್ನೂರು ಕೋಟಿ ಕೊಡಿ ಅಂತೇಳಿ ಕೇಳಿದಾಗ ಸರ್ಕಾರ ಅದಕ್ಕೆ ಸಮ್ಮತಿ ಕೊಟ್ಟಿದ್ದರು. ಈಗ ಮೊನ್ನೆ ಒಂದು ಮೋಟ್ರ್ ಕುಂಡಿಸಿ ಪ್ರಾರಂಭ ಮಾಡಿದ್ದೀವಿ, ಮೊನ್ನೆ ಸಹಿತ ಎರಡನೇ ಮೋಟ್ರ್ ಸಹಿತ ಪ್ರಾರಂಭ ಮಾಡಿದ್ದೀವಿ. ಇನ್ನು ಮೂರನೇದು ನಾಲ್ಕನೇದು ಭಾಳ ಒಂದು ಎರಡು ಮೂರು ತಿಂಗಳಲ್ಲಿ ಮಾಡಿ ಯಾವುದೇ ಪರಿಸ್ಥಿತಿಯಲ್ಲಿ ಜೂನ್ಕ ಇಡೀ ಅವರಿಗೆ ಎಲ್ಲ ಇಪ್ಪತ್ತೇಳು ಸಾವಿರ ಹೆಕ್ಟರ್ಗೆ ನೀರು ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹೀಗೆ ಜೊತೆ ಜೊತೆಗೆ ಮತ್ತು ಹದಿಮೂರು ಕೆರೆಗಳನ್ನ ತುಂಬುವಂಥ ಯೋಜನೆಗೂ ಸರ್ಕಾರ ಅನುಮತಿ ಕೊಟ್ಟಿದೆ, ಅವರಿಗೆ ವರ್ಕ್ ಆರ್ಡರ್ ಕೊಟ್ಟಿದೆ. ನಾಳೆ ಇಪ್ಪತ್ತೆರಡನೇ ತಾರೀಕು ಶನಿವಾರ ದಿವಸ ಗುಂಡೇವಾಡಿಯಲ್ಲಿ ಎಲ್ಲ ಹಳ್ಳಿಯ ಜನರನ್ನು ಕರೆಸಿ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಒಂದು ಪ್ರಾರಂಭೋತ್ಸವ ಗುದ್ಲಿ ಪೂಜೆಯನ್ನು ನಾನು ನಾನು ಮತ್ತು ಲಕ್ಷ್ಮಣ ಸವದಿಯವರು ಕೂಡಿ ಮಾಡ್ತಾ ಇದ್ದೀವಿ. ಪಾರ್ಥನಹಳ್ಳಿಯಲ್ಲಿ ಎರಡು, ಗುಂಡೇವಾಡಿಯಲ್ಲಿ ಎರಡು, ಬ್ಯಾಡರಟ್ಟಿ, ಬಳಿಗೇರಿ, ಮರಬಾದು, ಬೇವನೂರು, ಅನಂತಪುರದಲ್ಲಿ ಎರಡು, ಹಿಂಗೆ ಟೋಟಲಿ ಹದಿಮೂರು ಮಾಡ್ತಾ ಇದ್ದೀವಿ. ಎರಡನೇದು ಈಗ ಇಪ್ಪತ್ನಾಲ್ಕು ಕೋಟಿ ಕಾಗವಾಡದಿಂದ ಅಲ್ಲಿ ಲಿಫ್ಟ್ ಮಾಡಿ ಅದು ಕಾಗವಾಡ, ಸೇಡ್ಬಾಳ್, ಲೋಕೂರ್ ಮತ್ತು ಮಣಸುಳಿ ಇಂಥಲ್ಲೆಲ್ಲ ಕೆರೆ ತುಂಬೋದು, ಕೆಂಪವಾಡ ಇಂಥಲ್ಲಿ ಸಹಿತ ಆರು ಕೆರೆಗಳಲ್ಲಿ ಅಲ್ಲಿಂದ ಆರು ಕೆರೆಗಳು ತುಂಬುವಂಥದ್ದು. ಈಗ ನಾಳೆ ನಾಲ್ಕನೇ ತಾರೀಕು ನಾಲ್ಕು ಮಾರ್ಚಕ್ಕೆ ಅಲ್ಲಿ ಟೆಂಡರ್ ಕೊನೆಯ ದಿನ ಐತಿ. ಆ ಟೆಂಡರ್ ಯಾರ ಕಡೆದಾರು ಒಬ್ಬರ ಕಡೆದ ಯಾರು ಹಾಕ್ತಾರೋ ನೋಡೋಣ, ಹಾಕಿಸಿ ಅದನ್ನು ಸಹಿತ ತುರ್ತವಾಗಿ ಪ್ರಾರಂಭ ಮಾಡಲಿಕ್ಕೆ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ.
Okay, thank you.
Basaveshwara ಏತ ನೀರಾವರಿ ಯೋಜನೆಗೆ ಮುನ್ನೂರು ಕೋಟಿ ಹಣ ಬಿಡುಗಡೆ ಮಾಡುವಂತೆ ಮನವಿ ಮಾಡಲಾಗಿದ್ದು ಅದಕ್ಕೆ ಒಪ್ಪಿಗೆ ನೀಡಲಾಗಿದೆ. ಈಗಾಗಲೇ ಒಂದು ಮೋಟಾರನ್ನು ಪ್ರಾಯೋಗಿಕವಾಗಿ ಚಾಲನೆ ನೀಡಿ ನೀರು ಹರಿಸಲಾಗಿದೆ. ಬರುವ ಜೂನ್ನಲ್ಲಿ ಎಲ್ಲಾ ಐದು ಮೋಟಾರ್ಗಳನ್ನು ಪ್ರಾರಂಭಿಸಿ ಆ ಭಾಗಕ್ಕೆ ಸುಮಾರು ಇಪ್ಪತ್ತೇಳು ಸಾವಿರ ಹೆಕ್ಟೇರ್ ಪ್ರದೇಶಕ್ಕೆ ನೀರು ಒದಗಿಸಿ ರೈತರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದರು. ಇನ್ನು ಈ ವೇಳೆ ಅನೇಕರು ಉಪಸ್ಥಿತರಿದ್ದರು. Vijaya Mahantesh Arkeri, K N N Kannada news, Kagwad.